ಕದವ ತೆರೆ ಭಕ್ತಿಗೆ ಮುಕ್ತಿ ದೊರಕೀತು. ಇದು ಇಂದಿನ kabeer vaniಯ ಶೀರ್ಷಿಕೆ. ಸಾಸ್ ಸಾಸ್ ಪರ್ ನಾಮ್ ಲೇ, ವೃಥಾ ಸಾಸ್ ಮತಿ ಖೋಯ್, ನ ಜಾನೆ is sauce ಕಾ ಆವನ್ ಹೋಯ್ ನ ಹೋಯ್, ಆವನ್ ಹೋಯ್ ನ ಹೋಯ್. ಜೀವನ ಎಂಬುದು ಅನಿಶ್ಚಿತತೆಯ ಆಗರ. ಅದು ಯಾವಾಗ ಎಲ್ಲಿ ಮುಕ್ತಾಯವಾದೀತು ಬಲ್ಲವರಾರು? ವ್ಯಕ್ತಿಯೊಬ್ಬನ ಸಾವಿಗೆ ಕಾರಣವನ್ನು ಮೊದಲೇ ನಿಶ್ಚಿತವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಜಗತ್ತು ಅನಿಶ್ಚಿತ ಎಂದು ಮಾತ್ರಕ್ಕೆ ನಿರಾಸೆಗೊಂಡು ಸುಮ್ಮನೆ ಕಾಲ ಕಳೆಯಬೇಕು ಎಂದು ಅರ್ಥವಲ್ಲ. ಜೀವಂತ ಇರಬೇಕಾದರೆ ಮಾಡಬೇಕಾದ ಸತ್ಕಾರ್ಯಗಳನ್ನು ಬೇಗ ಬೇಗನೆ ಪೂರೈಸಲೇಬೇಕು. ಅಲ್ಲದೆ ವೇಳೆಗೆ ಸರಿಯಾಗಿ ಕೆಲಸ ಮಾಡುವ ಸಾಮರ್ಥ್ಯವನ್ನು ಸಹ ಮೈಗೂಡಿಸಿಕೊಳ್ಬೇಕು. ಈ ಕಾರ್ಯವನ್ನು ಅತ್ಯಂತ ವಿವೇಚನೆ, ಶ್ರದ್ಧೆ, ಬದ್ಧತೆಗಳಿಂದ ಮಾಡಬೇಕಾದುದು ಅಷ್ಟೇ ಮಹತ್ವದ್ದು. ಭಗವದ್ಭಕ್ತಿ, ಸಾಧನೆ ಮುಂತಾದವುಗಳು ಇತರೆ ಎಲ್ಲ ಕೆಲಸಗಳಿಗಿಂತ ತೀರ ಮುಖ್ಯವಾದವುಗಳು. ಜೀವನ ಕಾಲದ ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಗಳಿಗೆಯೂ ಮಹತ್ವವಾಗಿರುವುದರಿಂದ ಸಮಯವನ್ನು ಸುಮ್ಮನೆ ವ್ಯರ್ಥಗೊಳಿಸದೆ ಸದಾ ಕರ್ಮದಲ್ಲಿ, ಸದಾ ಸತ್ಕರ್ಮದಲ್ಲಿ ತೊಡಗಿರಬೇಕಾದುದು ಬಹಳ ಮುಖ್ಯ. ಕಳೆದು ಹೋದ ಸಮಯ ಮತ್ತೆ ಮರಳಿ ಬಾರದು ಎಂಬ ಸತ್ಯವನ್ನು ಸದಾಕಾಲ ಅರಿತುಕೊಂಡು ನಡೆಯುತ್ತಾ ಇರಬೇಕು. ಈ ಹಿನ್ನೆಲೆಯೊಳಗೆ ಸಂತ ಕಬೀರರು ಕ್ಷಣಿಕವಾದ ಬದುಕಿನಲ್ಲಿ ಸಮಯದ ಮಹತ್ವವನ್ನು ವಿವರಿಸಿದ್ದಾರೆ. ಉಸಿರು ಉಸಿರಿಗೂ ನಾಮಸ್ಮರಣೆ ಇರಲಿ, ಉಸಿರು ಉಸಿರಿಗೂ ನಾಮಸ್ಮರಣೆ ಇರಲಿ, ಶ್ವಾಸ ವ್ಯರ್ಥ ಮಾಡದಿರು. ಉಸಿರು ಉಸಿರಿಗೂ ನಾಮಸ್ಮರಣೆ ಇರಲಿ, ಶ್ವಾಸ ವ್ಯರ್ಥ ಮಾಡದಿರು. ಶ್ವಾಸದ ಬಗ್ಗೆ ತಿಳಿದವರಾರು, ಶ್ವಾಸದ ಬಗ್ಗೆ ತಿಳಿದವರಾರು, ಮತ್ತೆ ಬಂದೀತೆಂದು ಹೇಳದಿರು, ಮತ್ತೆ ಬಂದೀತೆಂದು ಹೇಳದಿರು ಎಂದು ಹೇಳುವುದರ ಮೂಲಕ ಸಮಯದ ಸದುಪಯೋಗ ಮಾಡುವ ವಿಚಾರದ ಮೇಲೆ ಬೆಳಕು ಚೆಲ್ಲಿದ್ದಾರೆ. ಪ್ರತಿಯೊಂದು ಕ್ಷಣ ಭಗವಂತನ ನಾಮಸ್ಮರಣೆಯಿಂದ ತುಂಬಿರಲಿ, ಸಚ್ಚಿಂತನೆಗಳು ಸದಾ ಮನಸ್ಸನ್ನು ಆವರಿಸಲಿ ಎಂಬುದೇ ಈ ದೋಯೆಯ ಹಿಂದಿರುವ ಆಶಯ. ನಮ್ಮ ಪಾಲಿನ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ಮಾಡುವುದು ಸಹ ದೈವ ಭಕ್ತಿಗೆ ಸಮನಾದೀತು. ಜೀವನ ಎಂಬುದು ಎಷ್ಟು ಕ್ಷಣಿಕ ಅಂದರೆ, ಸಹಜವಾದ ಶ್ವಾಸೋಚ್ಛ್ವಾಸ ಕ್ರಿಯೆಯಲ್ಲಿ ಒಮ್ಮೆ ಹೊರಗೆ ಹೋದ ಶ್ವಾಸ ಮತ್ತೆ ಮರಳಿ ಬಾರದಿದ್ದರೆ ಅಲ್ಲಿಗೆ ಮನುಷ್ಯನ ಕೊನೆ. ಹಾಗಾಗಿ ಪ್ರತಿ ಕ್ಷಣ, ಪ್ರತಿ ಉಸಿರು ದೇವರ ನಾಮಸ್ಮರಣೆಯಿಂದ ತುಂಬಿರಲಿ ಎಂಬುದೇ ಕಬೀರರ ಬೋಧನೆ.
ಕೇವಲ ಬಾಯಿಯಲ್ಲಿ ಮಂತ್ರ ಹೇಳುವುದು ಭಕ್ತಿ ಅನಿಸಲಾರದು. ಮನಸ್ಸಿನೊಳಗೆ ದೈವ ಭಕ್ತಿಯನ್ನು ತುಂಬಿಕೊಂಡು ಸತ್ಕರ್ಮಗಳ ಬಗ್ಗೆ ಚಿಂತಿಸುವುದೇ ಮನುಷ್ಯನ ಮುಖ್ಯ ಗುರಿಯಾಗಿರಬೇಕು. ತಂದೆ, ತಾಯಿ, ಗುರು, ಹಿರಿಯರು, ಬಂಧು ಮಿತ್ರರು ಮೊದಲಾದವರ ಋಣ ತೀರಿಸುವುದು ಸಹ ಬದುಕಿನ ಒಂದು ಮಹತ್ವದ ಭಾಗವೇ ಆಗಿದೆ. ಬದುಕಿರುವಷ್ಟು ಹೊತ್ತು ಇತರರಿಗೆ ಕೃತಜ್ಞತೆ ಸಲ್ಲಿಸುವ, ಸಾಧ್ಯವಾದ ಮಟ್ಟಿಗೆ ಪ್ರೀತಿ ಹಂಚುವ ಕಾರ್ಯ ಮಾಡುತ್ತಾ, ಸದಾ ಎಲ್ಲರೊಂದಿಗೆ ಸವಿ ಮಾತುಗಳನ್ನಾಡುತ್ತಾ, ನಗು ನಗುತ್ತಾ ಈ ಲೋಕದಿಂದ ತೆರಳುವುದರಲ್ಲಿಯೇ ಬಹಳ ಸಾರ್ಥಕ್ಯ ಅಡಗಿದೆ. ಹದಗೊಳ್ಳದ ಬದುಕು ಸಾರ್ಥಕ ಎಂತಾದೀತು, ಹದಗೊಳ್ಳದ ಬದುಕು ಸಾರ್ಥಕ ಎಂತಾದೀತು, ಹದವಾದ ಭೂಮಿಯಲ್ಲಿ ಬೀಜ ಮೊಳೆತೀತು. ಹದಗೊಳ್ಳದ ಬದುಕು ಸಾರ್ಥಕ ಎಂತಾದೀತು, ಹದವಾದ ಭೂಮಿಯಲ್ಲಿ ಬೀಜ ಮೊಳೆತೀತು. ಹದಗೊಂಡ ಮನವದುವೆ ಮುಕ್ತಿಗೆ ಸಹಕಾರಿ, ಹದಗೊಂಡ ಮನವದುವೆ ಮುಕ್ತಿಗೆ ಸಹಕಾರಿ. ಕದವ ತೆರೆ ಭಕ್ತಿಗೆ ಶ್ರೀ ವೆಂಕಟ, ಕದವ ತೆರೆ ಭಕ್ತಿಗೆ ಶ್ರೀ ವೆಂಕಟ. ನಮಸ್ಕಾರ.